ಅವನು ಸ್ವಲ್ಪ ಮಹಾನಗರ ಪಾಲಿಕೆನಾಗೆ ಬಿಟ್ಟು ಎಲೆಕ್ಷನ್ ಆಡಿಸ್ದ.
ಹಾಂ
ಆಮೇಲೆ ಹಂಗೆ ನೋಡಪ್ಪ ಎಲೆಕ್ಷನ್ ಆಡ್ಸ್ಕೊಂತಲೇ ಅಂದಾನೆ.
ಹಾಂ
ಈಗ ಅದಡಿ ಕ್ಷೇತ್ರಕ್ಕೆ ನಿಲ್ತೀನಿ ಕಣಪ್ಪ ಅಂದ.
ಹಾಂ ಹಾಂ ಹಾಂ
ಅಪ್ಪ ನೀನು ಹೊಸ್ದಾಗಿ ಆಡ್ತಾ ಇರೋದು, ಜನನೆಲ್ಲ ಸಂಪರ್ಕ ಬೆಳೆಸ್ಕೊಂಡು ಇನ್ನು ಟಿಕೆಟ್ ಕೊಟ್ಟರೆ ಆಡಪ್ಪ ಅಂತ ಹೇಳಿ.
ಹಾಂ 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 ಹಾಂ
ಆಡ್ತೀನಿ ಕಣಪ್ಪ, ನೀನೇನು ಯೋಚನೆ ಮಾಡಬೇಡ, ನಾನು ಆಡೋದು ಗೆಲ್ಲೋನು ನಾನೇ ಅಂತ.
ಹಾಂ ಹಾಂ.
ಸರಿ ಬಿಡಪ್ಪ ಮಾಡ್ಕೊಂಡು ಹೋಗು ಅಂತ ನಾನು ಅಂದೆ. ಆಮೇಲೆ ನಮ್ಮ ಊರಾಗ ಹಬ್ಬ ಇತ್ತು. ಹಬ್ಬ ವರ್ಷಕ್ಕೊಂದು ಸಾರಿ ಹಬ್ಬ ಬಂದು ಮಗನೇ ಹೋದ ಸತಿ ಮಾಡಲಿಲ್ಲ, ಮಾರಿ ಕಡಿಮೆ ಹಬ್ಬ
ಯಾವ ಊರಣ್ಣ ನಿಮ್ಮದು? ಹಾಂ
ನೀವು ಅಲ್ಲೇ ಇರೋದು?
ಮಾಡ್ಕೊಂಡು ನೀನೆಲ್ಲ ಕರ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗ್ಬಂತ ಬಾರಪ್ಪ ಅಂತ ಕರೆದೆ.
ಹಾಂ
ಹಬ್ಬ ಮಾಡ್ಕೊಂಡು ಬಾರಪ್ಪ ಅಂತ ಕರೆದೆ. ಕರೆದಾಗ ಬಂದ, ಎಲ್ಲ ನಿಂತ್ಕೊಂಡ, ಎಲ್ಲ ಮಾಡಿದೆ, ರೆಡಿ ಮಾಡಿದ್ರು. ಫ್ರೆಂಡ್ಶಿಪ್ ಎಲ್ಲ ಕರೆಸ್ತಾ ಎಲ್ಲ ಸಂತೋಷ ಊಟ ಮಾಡಿದರು.
ಹಾಂ
ಎಲ್ಲ ಇದು ಮಾಡಿ ಶನಿವಾರ ದಿನ ಶುಕ್ರವಾರ ಹೋಗೋರು ಹೋದರು, ಶನಿವಾರ ಹೋಗೋರು ಹೋದರು. ಭಾನುವಾರ ದಿನ ಗಂಡ ಹೆಂಡತಿ ಮಕ್ಕಳು ಉಳ್ಕೊಂಡ್ರು.
ಹಾಂ
ಉಳ್ಕೊಂಡಾಗ ನಾನು ಮಾಡಿದೆ, ನನ್ನ ತಮ್ಮನ ಮಗ ಏನು ಮಾಡ್ದ, ನಾಳೆ ಹೋಗುವಂತೆ ಸುಮ್ಮನೆ ಅಂತ ಹೇಳ್ದ. ಸರಿ ಆಯ್ತಂತ ಉಳ್ಕೊಂಡ. ಉಳ್ಕೊಂಡು ಊಟ ಮಾಡಿ ಮೀನಿಗಿನ್ ತಂದು ಎಲ್ಲ ಊಟ ಮಾಡಿ ಭಾನುವಾರ 5:30ಗೆ ಹತ್ತಿದ ಹೆಂಡತಿ ಮಕ್ಕಳನ್ನೆಲ್ಲ ಕಳ್ಕೊಂಡು.
ಹಾಂ
ಸರಿ, ನಾನು ಮನೆಗೆ ಹೊಲಕ್ಕೆ ತೋಟಕ್ಕೆ ಹೋಗಿ ಸಾಕಾಗಿದ್ದು ಬಿಸಿಲ ಮನಿಕೊಂಡೆ. ಬಂದು ತೊಡೆ ಮೇಲೆ ಮಕ್ಕಂಡ, ಬಾಬಾ ನಾನು ಯಾವತ್ತೂ ಇಷ್ಟು ದಿನ ಭಾರ ಬಿಟ್ಟು ಮಕ್ಕಂಡಿರಲಿಲ್ಲ ನೋಡಿ, ಹೋಗೋದೈತೆ ಅವನು.
ಹ್ಞೂ ಹ್ಞೂ.
ಹೋಗಿ ಬರ್ತೀನಪ್ಪ ಅಂದ. ನಾನು ವಯಸ್ಸಾದ ನೋಡೋರು ಯಾರು ಅಂದೆ. ನಾನು ಅದನ್ನು ಬಿಡಪ್ಪ ಅಂತ ಐದಲ್ಲ ಅವನು, ಐದನೇನಪ್ಪ ಅವನು ಹೋದ್ಮೇಲೆ ಒಡವಾಸನೆ ತಗೊಂಡು ನಾನು ಏನು ಮಾಡೋದು?
ಕೊನೆಯದಾಗಿ ಯಾವಾಗ ಮಾತಾಡಿದ್ರು ಅವ್ರು ನಿಮ್ಮ ಜೊತೆಗೆ?
ಹಾಂ,
ಯಾವಾಗ ಮಾತಾಡಿದ್ರು ನಿಮ್ಮ ಜೊತೆ? ಯಾವಾಗ ಮಾತಾಡಿದ್ರು ಕೊನೆಯದಾಗಿ?
ಬೈನಲ್ಲಿ ಆಗದೆ 4:30ಗೆ.
ಹಾಂ ಹಾಂ ಹಾಂ.
ಇನ್ನು ಹೋಗೋ ಮುಂದ್ಗಡೆ ಎಲ್ಲ ಬ್ಯಾಗೆಲ್ಲ ರೆಡಿ ಇತ್ತು.
ನಿನ್ನೆ 4.
ಹೋಗೋ ಮುಂದ್ಗಡೆ ನನ್ನ ಹತ್ರ ಮಕ್ಕಂಡು ಹೇಳ್ದ, ಅಪ್ಪ ಹುಷಾರಾಗಿ ನೀನು ಹೋಗಿ ಊರಿಗೆ ಫೋನ್ ಹೊಡೆದೆ.
ಹ್ಞೂ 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 ಹ್ಞೂ
ಹೊಡೆದಾಗ ಹೋದಮ್ಮ ಓದಿದ್ದಾನೆ.
ಹ್ಞೂ ಹ್ಞೂ
ಮತ್ತೆ ಬೆಳಗ್ಗೆ ಹೊಡೆದೆ, ಬಂದಿದ್ಯಪ್ಪ ಅಂತಂದು.
ಹ್ಞೂ.
ಅಷ್ಟು ಮಾತ್ರ. ಮುಂದೆ ಏನಾಯ್ತಂದ್ರೆ ನನಗೆ ಗೊತ್ತು.
ಎಲ್ಲಿ ಕಾರ್ಯ ಮಾಡ್ಬೇಕಂತಿದ್ರಿ ಯಜಮಾನ್ರಿಗೆ?
ನಿಮ್ಗೆ ವಿಚಾರ.
ಕಾರ್ಯ ಇಲ್ಲೇ ಮಾಡಬೇಕು.
ಇಲ್ಲಿ ಅದೇ ರೀ.
ಅದೆಡೆಗೆ ಈಗ ತಗೊಂಡೋಗಿ ಅದೆಡೆಗೆ ಮೊಮ್ಮಕ್ಕಳು ಕೇಳಿದೆ, ಏ ಇಲ್ಲೇ ಮಾಡು ಅಂದರು.
ಹ್ಞೂ ಹ್ಞೂ
ಮತ್ತಿರೋರಿಬ್ಬರು ಅವ್ರ ಮಾತು ಕೇಳಲೇಬೇಕಾ?
ಹ್ಞೂ
ಅವ್ರ ತಂದೆಯವರು ವಾರಿಸ್ತಾರರು, ನಾನು ನನಗೆ ವಾರಿಸ್ತಾರ, ನನ್ನ ಮಗ ಅವರಿಗೆ ಅವರು ವಾರಿಸ್ತಾರ.
ಹ್ಞೂ.
ಏ ಇಲ್ಲೇ ಇರಬೇಕು ಅಂದರು. ಆಯ್ತು ಬಿಡ್ರಪ್ಪ.
ಇದ್ರು ಇಂಥ ಟೈಮಲ್ಲಿ ಈ ಥರ ಮಾಡೋದು.
ಹಾಂ, ಈ ಥರ ಒಳ್ಳೆ ರಾಜಕೀಯ ಇದು ಮಾಡ್ತಂತ ಅವನು ಇಲ್ಲಿ ಟೈಮ್ನಾಗ ಕ್ಲಬ್ನಾಗ ಕರೆದು ಇದು ಮಾಡಿಬಿಟ್ರಲ್ಲ.
ಹ್ಞೂ ಹ್ಞೂ ಹ್ಞೂ.
ದುರುಪಯೋಗ ಎದ್ರಿ ಮಾಡಿದರೆ ಇಲ್ಲ ಇವನಲ್ಲ ಅವರಲ್ಲ ಏನೋ ಒಂದು ಗತಿ ಆಗೋದು. ಮೋಸದಿಂದ ಹೊಡೆದು ಬಿಟ್ರಲ್ಲ.
ಜೊತೆಗೆ ಯಾರು ಇರಲಿಲ್ಲ ಅವಾಗ ಆ ಟೈಮಲ್ಲಿ?
ಗೊತ್ತಿಲ್ಲ ಸಾರು, ಊರಾಗಿದ್ದನಿಗೆ ನನಗೆ ಹೇಳಿಲ್ಲ ಅಲ್ಲಿ ಎದೆ ಹೊಡ್ಕಂತಾನಂತ. 4:30 ಆಗೈತೆ, 6 ಗಂಟೆಗೆ ಬಂದಿದ್ದು ಜನ ಅಲ್ಲೆಲ್ಲೆಲ್ಲ ಯಾಕೆ ಕೂತಿದ್ದೀರಾ, ಏನು ಹೇಳ್ರ ಹೇಳ್ರ ಅಂದರೆ ನನಗೆ ಹೇಳಂಗೆ ಇಲ್ಲ.
ಹ್ಞೂ. ಯಾರು?
ನನ್ನ ತಮ್ಮನ ಮಗ ಅಲ್ಲಿ davanagere ಗೆ ಬಂದು ಅವನು ಫೋನ್ ಮಾಡಿ ಹೇಳಂಗಿಲ್ಲ ನನಗೆ, ಎಲ್ಲಿ ಎದೆ ಹೊಡ್ಕಂತಾನ ಅಂತ. ನೆಚ್ಕೊಂಡಿದ್ದು ಒಬ್ಬನೇ, ಇರೋದು ಒಬ್ಬನೇ. ಇವತ್ತೇನೋ ಆದವನು ಅಂತೇಳಿ ಇದು ಮಾಡ್ದೆ. ಆಮೇಲೆ ಮಾತಾಡಿದ್ರೆ ಏನು ಹೇಳ್ರಲ್ಲಿ ಮಿಂಡ್ರಿ ಕೊಡ್ತಾರೆ ಅಂದೆ ಅವರಿಗೆ. ಆವಾಗ ಹಿಂಗೆ ಅಂತ ಹೇಳಿದ್ರು. ರಾತ್ರಿ ಬಂದು ಸೇರಿದ್ ನೋಡಪ್ಪ ಎಷ್ಟು ಮಾತ್ರ ಐತೆ.